ಟು ಕೋಲಾರ.
30.
ಬೇಕಾಗಿ ಹಂಗಾದ್ರೆ ನನ್ನ ಪ್ರಕಾರ MLA question ಕೇಳ್ತಾನೆ ಅಂತ ನಿಮ್ಮವ್ರು ಬಂದಿಲ್ಲ ಹಂಗಾದ್ರೆ.
ಇಲ್ಲ ಇಲ್ಲ ಸರ್, ಸಮನ್ ಬಂದಿದೆ ಸರ್.
ಆ?
ಕೋರ್ಟಿಂದ ಸಮನ್.
ಎಲ್ಲೈತೆ ಸಮನ್ಸ್ ತೋರ್ಸು.
ಅಣ್ಣ, ರೂಟ್ ನೋಡಿ ಅಣ್ಣ.
ಸಮನ್ಸ್ ತೋರ್ಸು.
ಅಣ್ಣ, ಹೌದು.
ಸಮನ್ಸ್ ತೋರ್ಸು.
ಮಂಜು, ಇದರಲ್ಲಿ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದೆ. ಇಂಟರ್ ಸ್ಟೇಟ್ ವೆಹಿಕಲ್ ಬರಬೇಕಾದ್ರೆ ಸಪ್ರೇಟ್ ಇದೇ ಬೇಕು. ನಾವೊಂದು ಗಾಡಿ ಕಳಿಸ್ಬೇಕು.
ಈ ಥರ ಬರ್ತಾ ಇಲ್ಲ ಅಂತ ಯಾಕೆ?
ಇಲ್ಲ ಇಲ್ಲ, ಹೇಳಿಲ್ಲ.
ಯಾಕೆ ಹೇಳಿಲ್ಲ? ಯಾಕೆ ಪರ್ಮಿಷನ್ ತಗೊಂಡಿಲ್ಲ? ಹಾ?
ಬಿಫೋರ್ ಮೀಟಿಂಗ್ DC letter ಕೊಡ್ಬೇಕಿತ್ತು ಹಂಗಾರೆ.
ಏ, ಬಿಫೋರ್ ಮೀಟಿಂಗು DC ಹತ್ರ ಪರ್ಮಿಷನ್ ತಗೊಂಡ್ರೆ ನಿಮ್ಮ RTO?
ಇಲ್ಲ ಸರ್.
ಯಾಕೆ ತಗೊಂಡಿಲ್ಲ? ಹಂಗಾರೆ ಅವ್ರ ಮೇಲೆ ಡಿಸಿಪ್ಲಿನ್ ಆಕ್ಷನ್ ತಗೊಂಡು
ಇಲ್ಲ, ಸಸ್ಪೆಂಡ್ ಮಾಡಿ ಇಮಿಡಿಯೇಟ್ ಈಗಲೇ.
ಅವ್ರು ಸಸ್ಪೆಂಡ್ ಮಾಡಕ್ ಬರಲ್ಲಪ್ಪ.
ಡಿಸಿಪ್ಲಿನ್ ಆಕ್ಷನ್ ರೆಕಮೆಂಡ್ ಮಾಡಿ.
ಡಿಸಿಪ್ಲಿನರಿ ಆಕ್ಷನ್ ಅಂದ್ರೆ ಇವ್ರು ಬರ್ತಾರೆ, ನೋಟಿಸ್ ಕೊಡ್ತಾರೆ, ಅವ್ರು ಏನು ಆನ್ಸರ್ ಕೊಡ್ತಾನೆ ಅದನ್ನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬರೆಯೋಣ, CM ಹತ್ರ ತಗೊಂಡೋಗೋಣ ಬಿಡು, ಸಸ್ಪೆಂಡ್ ಮಾಡ್ತಾನ.
ಏನಾಗ್ತದೆ ಅಂದ್ರೆ ಮಂತ್ರಿಗಳು ದಯವಿಟ್ಟು, ಏನಾಗ್ತದೆ ಈಗ ಇವ್ರು ಯಾರ್ಯಾರೋ ಬಂದ್ಬಿಡ್ತಾರೆ.
ಅದು ಅವ್ರಿಗೆ ಸಂಬಂಧನೇ ಇಲ್ಲ.
ವರ್ಕ್ ಮಾಡಿರೋ KC valley ಅವರು.
KC Valley ಅವರು.
ಪಾಪ ಇಲ್ಲಿ ಬಂದಿದ್ದಾನೆ ಆತ್ಮ ಅಸಿಸ್ಟೆಂಟ್ ಇಂಜಿನಿಯರ್ ಬಂದಿದ್ದಾನೆ, ಇದನ್ನ ಗೊತ್ತೇ ಇಲ್ಲ.
ಆತ್ಮ ಏನ್ ಗೊತ್ತು?
ಅವರೇ ಮಾಡಿರೋದು.
ಇಲ್ಲ ಇಲ್ಲ, KC valley ಅವರು, KC valley ಅವರು ಮಾಡಿರೋದು.
ಅವರು. MI.
KC valley ದುಡ್ಡು ಮಾಡಿರೋದು MI.
ಇವ್ರಿಗೆ ಗೊತ್ತೇ ಇಲ್ಲ ಇವ್ರಿಗೆ.
ಕೇಳೋಣ ನೀನು.
ಇವ್ರಿಗೆ ಮಾಹಿತಿನೇ ಇಲ್ಲ.
ಅಣ್ಣ, KC valley ದುಡ್ಡು ಮಾಡಿರೋದು MI ಅವರು.
ಇಲ್ಲ, MI ಅವ್ರು ಕರೆಕ್ಟ್ ಆಗಿ ಹೇಳೋರು ಬಿಡ್ರಿ ಅನಿಲ್. ಅದು ಈಗ ಇದು ಡೈವರ್ಷನ್ ಕೊಡ್ಬೇಡ್ರಿ ವಿಚಾರ. ಮತ್ತೆ MI ಅವ್ರು ಅವನಿಗೆ ಟೈಮ್ ಬಾಂಡ್ ಕೊಟ್ಟೈತೆ, ಸಾರಿ, ಅವನಿಗೆ ಟೈಮ್ ಲೈನ್ ಕೊಟ್ಟೈತೆ, ಅವ್ನು DC ಕರ್ಕೊಂಡೋಗಿ ಎನ್ಕ್ವೈರಿ ಮಾಡ್ತಾನೆ.
ಫೈಲ್ ಪುಟ್ಟಪ್ KGF ಅವ್ರದ್ದು ಇವ್ರದ್ದು ಎರಡು.
ಏ ಅಲ್ಲ ಅಲ್ಲ, KGF ಅವ್ರು ಇರೋಕ್ ಮುಂಚೆ ಫಸ್ಟ್ ಅವ್ನಿಗೆ ನೋಟಿಸ್ ಕೊಟ್ಟು.
ಆಯ್ತಾಯ್ತು ಸರ್.
RTOಗೆ ಮಂಜು ಮಂಜು.
ಇಲ್ಲ, ಹಂಗಾದ್ರೆ ನಮ್ಗೆ ಗೌರವ ಇಲ್ಲ, MLA ಗೌರವ ಇಲ್ಲ.
ನೋಟಿಸ್ ಕೊಡ್ತೀನಿ ಅವ್ರಿಗೆ.
ಸಸ್ಪೆಂಡ್ ಮಾಡಕ್ ಮಾಡ್ತಾ ಇದ್ದೀವಿ.
ಇಲ್ಲ, 10 ದಿವಸ ಆದ್ಮೇಲೆ ಮಾಹಿತಿ ಯಾಕಿಲ್ಲ ನಿಮ್ಮ ಹತ್ರ?
ನಿಮ್ಗೆ ಹೇಳಿದ್ರೆ ಏನ, ಅವ್ರು ಕೇಳಿದ್ರೆ ಏನ್ ಪ್ರಯೋಜನ?
ಸರ್, ಒಂದು ಕೆಲಸ
ಅವ್ರ ಮೇಲೆ ಅವ್ರ ಡಿಸಿಪ್ಲಿನ್ ಆಕ್ಷನ್ ತಗೊಂಡ್ಲಿ.
ಸರ್, ಅದ ಮಾಡಿ, ನೀವು ಹೇಳಿದ ಪ್ರಕಾರ ಮಾಡಿ. ಒಂದೇನಂದ್ರೆ ಅವ್ನ ರೂಟ್ ಪರ್ಮಿಟ್ ಇರೋದು ಒಂದು ರೂಟ್, ಅದು ಹೋಗ್ತಾ ಇರೋದು ಒಂದು ರೂಟ್. ಅದು ಇವತ್ತು ಜಿಲ್ಲಾಧಿಕಾರಿಗಳು ಇಲ್ಲೇ ಅವ್ರೆ, ಆ ಕ್ಯಾನ್ಸಲ್ ಮಾಡಿಸಿ ಅದನ್ನ ಆಕ್ಷನ್ ತಗೊಳ್ರಿ. ಏನ್ ರೂಟ್ ಬಿಟ್ಟು ಬೇರೆ ಕಡೆ ಹೋಗ್ತಾವನೋ ರೂಟ್ ಕ್ಯಾನ್ಸಲ್ ಮಾಡಿಸಿ.
RTA authority ಅವರೇ.
ಹಾ.
DC.
ಹೌದು, DC ಅವರೇ.
ಹೌದು.
ಎರಡು ಕೆಲಸ.
ಸರ್, ಅಲ್ಲಿ ಸರ್, ಒಂದು ಸಬ್ಮಿಷನ್ ಸರ್.
ಹಾ?
ಕೋರ್ಟ್ ಹೋಗಿ.
ಕೋರ್ಟ್ಗೆ ಹೋದ್ರೆ ಕೋರ್ಟ್ ಹಾಕೋಬೇಕಾಗಿತ್ತು ನೆಕ್ಸ್ಟ್.
ನೀನ್ ಮಾಹಿತಿ ಮಾಹಿತಿ ತರಬೇಕಾಯ್ತಪ್ಪ.
ಈಗ DC ಅವರೇ, ಫಸ್ಟ್ ಅವ್ನು ಯಾರು RTO ಅವನೇ, ಅವನಿಗೆ ನೋಟಿಸ್ ಕೊಡಿ. ನೋಟಿಸ್ ಕೊಟ್ಬಿಟ್ಟು ಅವ್ನ ಆನ್ಸರ್ ಏನು ತಗೊಂಡೈತೆ, ಅವ್ನ ಸಸ್ಪೆನ್ಷನ್ಗೆ ರೆಫರ್ ಮಾಡಿ, ರೆಫರ್ ಟು the suspension. ಏ ಮಂಜು, ಅವ್ನು ಸಸ್ಪೆಂಡ್ ಮಾಡಕ್ ರೆಫರ್ ಮಾಡು ಅಂತ ಹೇಳ್ತಾ ಇದ್ದೀನಿ ಒಂದು.
ಅಣ್ಣ.
ನಂಬರ್ 2, ಇವಾಗ ಯಾವ ಬಸ್ಗಳು ಓಡಾಡ್ತಾವೋ ಅವು ನಾಳೆಯಿಂದ ಓಡಾಡ್ಬಾರ್ದು.
ಇಲ್ಲ, ಇಲ್ಲಿಗಲ್ ಆಗಿರೋದು ಯಾವ್ದು ಲೀಗಲ್ ಆಗಿರೋದು ನಾವು ಮಾತಾಡೋದಿಲ್ಲ.
ನಾಳೆಯಿಂದ ಓಡಾಡ್ಬಾರ್ದು. ಏನಪ್ಪ?
ರೂಟ್ಸ್ ಏನಿದೆ, ರೂಟ್ಸ್ ಹೋಗ್ಲಿ.
ರೂಟ್ ಏನಿದೆ ಅಲ್ಲಿ
ಇಲ್ಲೀಗಲ್ ರೀ, ಲೀಗಲ್ ಕೊಡಕ್ ಬರಲ್ಲ. ಇಲ್ಲೀಗಲ್ ಆಗಿ ಯಾವ್ಯಾವ ಬಸ್ಸುಗಳು ಓಡಾಡ್ತಾವೆ, ನಾಳೆಯಿಂದ ಅವು ಓಡಾಡಬಾರ್ದು. ನಿಮ್ಮ RTO ಜೊತೆಲಿ ಪೊಲೀಸ್ ಯಾರಿದ್ದೀರಿ, ನಿಮ್ಮ ಪೊಲೀಸ್ಗೂ ಹೇಳಿ, ಜೊತೆಲಿ ಜಂಟಿ ಕಾರ್ಯಾಚರಣೆ ಕೋಆರ್ಡಿನೇಟ್ ಮಾಡ್ಕೊಂಡು ಪೊಲೀಸ್ ಜೊತೆ RTO ಅವರನ್ನು ಸೇರ್ಕೊಂಡು ಇದು ಮಾಡಬೇಕು. ನೋಡಿ, ಅವ್ರಿಗೆ ಯಾರೋ ನೋಟಿಸ್ ಕೊಡ್ರಿ, ಅವ್ನು ನಾಳೆ ಆನ್ಸರ್ ಕೊಡ್ಬೇಕು, ನನ್ಗೆ ಅದನ್ನ ರೆಫರ್ ಮಾಡಿ ನನ್ಗೆ ಫೈಲ್ ಕಳಿಸ್ಬೇಕು.